ಕ್ವಶನ್ಗಳನ್ನ ಕೇಳಿದಾನೆ. ಯಾವ ಶಿಫ್ಟಲ್ಲಿ ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡ್ತಾನೆ ಗೊತ್ತಿರಲ್ಲ. ನೀವು ಬರೇ ಡಿಫಿಕಲ್ಟ್ ಕ್ವಶನ್ ಡಿಫಿಕಲ್ಟ್ ಕ್ವಶನ್ ನೋಡ್ಬೇಡ್ರೋ, ಕಟ್ ಆಫ್ ಕ್ಲಿಯರ್ ಆಗಲ್ಲ ನಿಮ್ಮದು. ಒಂದು ಕ್ವಶನ್ ಹಿಡಿತೀರಿ, ಅದರಲ್ಲೇ ಟೈಮ್ ವೇಸ್ಟ್ ಮಾಡ್ತೀರಿ. ಇಲ್ಲ, ನೋಡಬೇಕು, ಈ ಚಾಪ್ಟ್ರಿಂದ ಡಿಫಿಕಲ್ಟ್ ಬಂತ ಸ್ಕಿಪ್. ನೀವು 5 ಸೆಕೆಂಡಲ್ಲಿ ಜಡ್ಜ್ ಮಾಡ್ಬೇಕು, ಅಟೆಂಡ್ ಮಾಡ್ಬೇಕಾ ಮಾಡಬಾರ್ದು. ಇಲ್ಲ ಅಂತ ನೋಡಿ ಏನು ಮಾಡ್ತಾನೆ, ಒಂದೊಂದು ಶಿಫ್ಟಲ್ಲಿ ಸ್ಟಾರ್ಟಿಂಗ್ ಡಿಫಿಕಲ್ಟ್ ಕೊಟ್ಟು ಲಾಸ್ಟಲ್ಲಿ ಈಸಿ ಕೊಟ್ಟು ಬಿಡ್ತಾನೆ. ಅದಕ್ಕೆ ನೀವೇನು ಮಾಡಬೇಕು, ನೋಡಬೇಕು, 5 ಸೆಕೆಂಡ್ ಜಡ್ಜ್ ಮಾಡೋ ಸ್ಕಿಪ್ ಮಾಡ್ಬೇಕು. ಇಲ್ಲ ಸರ್ ಸ್ವಲ್ಪ ಟೈಮ್ ಬೇಕಿದ್ದಕ್ಕೆ ಅಂದರೆ ಅಲ್ಲಿ ಎಲ್ಲರೂ ಬರೀರಿ ಕ್ವಶನ್ ನಂಬರ್ 21, ಇದು ಸ್ವಲ್ಪ ಮೀಡಿಯಮ್ ಲೆವೆಲ್ ಇದೆ, ಬಟ್ ಇದಕ್ಕೆ ಟೈಮ್ ಬೇಕು, ಆಮೇಲೆ ಮಾಡ್ತೀನಿ. ಡಿಫಿಕಲ್ಟ್ ಇದ್ರೆ ಅವನ್ನೆಲ್ಲಿ ಬರಿಬೇಡ್ರಿ, ಅಲ್ಲಿ ಟಚ್ಚೇ ಮಾಡೋಕೆ ಹೋಗ್ಬೇಡ್ರಿ. ಪ್ಲಸ್ ಬಿ ನಿಮ್ಗೆ ಇದು ಬೋರಿಂಗ್ ಅನ್ಸುತ್ತೆ, ನಾ ಒಪ್ಕೋತೀನಿ. ಅಡ್ವಾನ್ಸ್ ಮ್ಯಾಥ್ಸ್ ಕಾನ್ಸೆಪ್ಟ್ ಏನು ಕೆಲವೊಂದು ಫಾರ್ಮುಲಾ ಗೊತ್ತಿದ್ರೆ ಮಾತ್ರ ನಿಮ್ಗೆ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಷ್ಟೇ ಆಗತ್ತೆ. ಇನ್ನು ನಿಮ್ಗೀಗ ಇನ್ನೂ ಒಂದು 10 ಡೇಸ್ ಇದೆನಾ, ಪರವಾಗಿಲ್ಲ, 10 ಡೇಸಲ್ಲೂ ನೀವು ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಆದರೆ ನೋಡಿ, ಇಷ್ಟು ದಿನ ನಿಮ್ದು ಏನಾಗಿತ್ತು ಅಂತ ಹೇಳ್ತೀನಿ ನೋಡಿ. ಇಷ್ಟು ದಿನ ನಾವು ಕ್ಲಾಸ್ ಮಾಡ್ತಾಯಿದ್ವಿ, ಕಂಟಿನ್ಯೂಸ್ ಕ್ಲಾಸ್ ಮಾಡ್ತಿದ್ವಿ. ನೀವು ಎಕ್ಸಾಮ್ ಇನ್ನು ಲೇಟ್, ಎಕ್ಸಾಮ್ ಇನ್ನು ಲೇಟ್, ಎಕ್ಸಾಮ್ ಯಾವಾಗ ಮಾಡ್ತಾರಂತ ಅವಾಗ ಓದಿಲ್ಲ. ಈಗ ಸಡನ್ನಾಗಿ ಡೇಟ್ ಫಿಕ್ಸ್ ಮಾಡಿದರೆ ಈಗ ಛೇ ಮೊದಲೇ ಓದಬೇಕಾಗಿತ್ತು, ಛೇ ಮೊದಲೇ ಓದಬೇಕಾಗಿತ್ತು. ಯಾರು ನಿಮ್ಗೆ ತೊಂದರೆ ಕೊಟ್ಟಿದ್ದು? ನಿಮ್ಮ ಮೈಂಡ್. ನಿಮ್ಮ ಮೈಂಡು ನಿಮ್ಮ ಶತ್ರುನೂ ಹೌದು, ನಿಮ್ಮ ಮಿತ್ರನೂ ಹೌದು. ಶತ್ರು ಹೆಂಗೆ, ಓದ್ತೀನಿ ಅಂದಾಗ ಬೇಡ ಬಿಡೋ, ಇನ್ನೂ ಎಕ್ಸಾಮ್ ಇಲ್ಲ ಏನಿಲ್ಲ, ಇನ್ನೂ ಲೇಟ್ ಆಗುತ್ತೆ, ಓದಾದ್ರೂ ಏನು ಯೂಸ್ ಅಂತ ಹೇಳುತ್ತೆ. ಈಗ ಎಕ್ಸಾಮ್ ಹತ್ರ ಬಂತು, ಈಗೂ ಶತ್ರುನೇ, ಅಯ್ಯೋ ಇಷ್ಟು ದಿನ ಯಾಕೆ ಓದಿಲ್ಲ, ಓದಬೇಡ ಅನ್ನೋದು ಮೈಂಡು, ಓದ್ಲಿಲ್ಲ ಅನ್ನೋ ಪಶ್ಚಾತ್ತಾಪ ಪಡೋದು ಮೈಂಡು. ನಿಮಗೂ ಈ ಥರ ಆಗಿದೆನಾ? ಈಗ ಅನಿಸ್ತದೆ ನಿಮ್ಗೆ, ಮೊದ್ಲನ ಯಾಕೆ ಚೆನ್ನಾಗಿ ಓದ್ಲಿಲ್ಲ, ಇನ್ನು 10 ದಿನ. ಎಷ್ಟು ಜನಕ್ಕೆ ಅನ್ಸಿದಾರೆ ಇದು?